ಎಲ್ಲರಿಗೂ ನಮಸ್ಕಾರ. Dhruvathare YouTube channel ಗೆ ಸ್ವಾಗತ. ಸ್ನೇಹಿತರೆ, ಅರಳುವ ಮುನ್ನವೇ ಮುದುಡಿದ ಹೂವು, ಕನ್ನಡ ಚಿತ್ರರಂಗದಲ್ಲಿ ಭರವಸೆಯ ಬೆಳಕನ್ನ ಮೂಡಿಸಿದ್ದ ಬೆಡಗುಗಣ್ಗಳ ಸುಂದರಿ ಇವರು. ಹಾಗೆ ಚಿತ್ರರಂಗದಲ್ಲಿ ಅಲ್ಪಕಾಲ ಇದ್ದು ದುರಂತ ಅಂತ್ಯ ಕಂಡಂತಹ ನಟಿಯರಲ್ಲಿ ಇವರು ಕೂಡ ಒಬ್ಬರು, ನಟಿ ನಿವೇದಿತಾ ಜೈನ್ ರವರು. ಸ್ನೇಹಿತರೆ, ನಿವೇದಿತಾ ಜೈನ್ ರವರ ಸಾವಿನ ಸುತ್ತ ಹಲವಾರು ಗೊಂದಲಗಳು ಹಾಗೂ ಊಹಾಪೋಹಗಳು ಮನೆ ಮಾಡಿವೆ. ಇವರ ಸಾವು ಆತ್ಮಹತ್ಯೆಯೋ, ಆಕಸ್ಮಿಕವೋ ಅಥವಾ ನಿಗೂಢ ಕೊಲೆಯೋ ಅನ್ನುವುದರ ಬಗ್ಗೆ ಇಂದಿಗೂ ಕೂಡ ಸ್ಪಷ್ಟ ಮಾಹಿತಿ ಇಲ್ಲವೇ ಇಲ್ಲ. ಹಾಗೆ ಕನ್ನಡ ಸಿನಿರಂಗ ಕಂಡಂತಹ ನೀಲಕಾಯದ ಸುಂದರ ನಟಿಯನ್ನ ಕಳ್ಕೊಂಡಿದ್ದು ನಮ್ಮ ಚಿತ್ರರಂಗಕ್ಕೆ ಆದಂತಹ ದೊಡ್ಡ ನಷ್ಟ. ಸ್ನೇಹಿತರೆ, ಇತ್ತೀಚೆಗಷ್ಟೇ ಕನ್ನಡ ಸಿನಿಮಾದ ನಿರ್ದೇಶಕ, ನಿರೂಪಕ ಹಾಗೂ ಯೂಟ್ಯೂಬರ್ ಆಗಿರುವಂತಹ ನಟ ರಘುರಾಮ್ ರವರು ಒಂದು ಸಂದರ್ಶನದಲ್ಲಿ ನಿವೇದಿತಾರವರ ತಾಯಿ ಗೌರಿ ಪ್ರಿಯಾರವರನ್ನ ಇಂಟರ್ವ್ಯೂ ಮಾಡಿದ್ದಾರೆ, ಅಂದ್ರೆ ಸಂದರ್ಶನ ಮಾಡಿದ್ದಾರೆ. ಅದರಲ್ಲಿ ನಿವೇದಿತಾರವರ ಸಾವಿನ ಕುರಿತಾಗಿ ಎಳೆ ಎಳೆಯಾದ ಮಾಹಿತಿಯನ್ನ ಕೂಡ ಹೊರತೆಗೆದಿದ್ದಾರೆ. ಹಾಗೆ ಇವರ ಸಾವು ಯಾವ ರೀತಿಯದ್ದು, ಹೇಗಾಯಿತು ಎಲ್ಲದರ ಬಗ್ಗೆ ಮಾಹಿತಿಯನ್ನು ಕೂಡ ಹೊರತೆಗೆದ್ರು. ಹಾಗೆ ಅವರು ಏನನ್ನ ಮಾತನಾಡಿದ್ರು, ಏನು ಅವರ ಸಾವಿನ ರಹಸ್ಯ ಅನ್ನೋದನ್ನ ಇಲ್ಲಿ ನಾವು ತಿಳಿಸ್ಕೊಡ್ತಾ ಇದ್ದೇವೆ. ಹಾಗೆ ನಿವೇದಿತಾರವರ ಸಾವಿನ ಬಗ್ಗೆ ನಿಮಗೂ ಕೂಡ ಮಾಹಿತಿ ಬೇಕು ಅಂತಂದ್ರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡದಂತೆ. ಸ್ನೇಹಿತರೆ, ನಿವೇದಿತಾ ಜೈನ್ ಹುಟ್ಟಿದ್ದು 1979 ಜೂನ್ 9ರಂದು ನಮ್ಮ ಬೆಂಗಳೂರಿನಲ್ಲಿ. ಇವರ ತಂದೆ ರಾಜೇಂದ್ರನ್ ಜೈನ್ ರವರು, ತಾಯಿ ಗೌರಿಪ್ರಿಯಾ. ತಂದೆ ರಾಜೇಂದ್ರನ್ ಜೈನ್ ರವರು ವೃತ್ತಿಯಲ್ಲಿ ಕಮಾಂಡರ್, ಲೆಫ್ಟಿನೆಂಟ್ ಆದಂತವರು, ಕಮಾಂಡರ್ ಆಗಿದ್ರು ನಮ್ಮ ಆರ್ಮಿನಲ್ಲಿ. ಹಾಗೆ ಇವರು ಬೆಂಗಳೂರಿನ RR ನಗರದ ನಿವಾಸಿಯಾಗಿದ್ರು. ಹಾಗೂ ಇವರ ಪ್ರಾಥಮಿಕ ವಿದ್ಯಾಭ್ಯಾಸವೆಲ್ಲವೂ ಬೆಂಗಳೂರಿನಲ್ಲೇ ನೆರವೇರುತ್ತೆ. ನ್ಯಾಷನಲ್ ಸ್ಕೂಲ್ನಲ್ಲಿ ಮೊದಲಿಗೆ ಓದ್ತಾರೆ. ಅದಾದ ನಂತರ ಇವರು ಬಾಲ್ಡ್ವಿನ್ ಶಾಲೆಗೆ ಹೋಗ್ತಾರೆ. ಹಾಗೆ ಅವರು 9ನೇ ತರಗತಿಯಲ್ಲಿ ಇದ್ದಂತ ಸಂದರ್ಭದಲ್ಲೇ ಮಿಸ್ ಬೆಂಗಳೂರು ಪಟ್ಟವನ್ನ ಮುಡಿಗೇರಿಸಿಕೊಳ್ತಾರೆ ನಟಿ ನಿವೇದಿತಾರವರು. ಅತ್ಯಂತ ಚಿಕ್ಕ ವಯಸ್ಸಿನಲ್ಲೇ ಇಡೀ ಬೆಂಗಳೂರು, ಇಡೀ ಕರ್ನಾಟಕ ತನ್ನತ್ತ ತಿರುಗು ನೋಡುವಂತಹ ಮಾಡಿದ್ರು ನಟಿ ನಿವೇದಿತಾರವರು. ಇದಾದ ನಂತರ ಮಾಡೆಲಿಂಗ್ ಕ್ಷೇತ್ರಕ್ಕೆ ಬರ್ತಾರೆ. ಹಾಗೆ ಇವರಿಗೆ ಸಿನಿಮಾದಲ್ಲಿ ಬಹಳಷ್ಟು ಅವಕಾಶಗಳು ಸಿಗುತ್ತವೆ. ಅದರಲ್ಲಿ ಮೊಟ್ಟ ಮೊದಲಿಗೆ ರಾಜ್ಕುಮಾರ್ ಅವರ ಬ್ಯಾನರ್ನ ಅಡಿಯಲ್ಲಿ ನಾಯಕಿಗೆ ಬುಲಾವ್ ಹೋಗುತ್ತೆ. ನಿವೇದಿತಾ ಜೈನ್ ರವರಿಗೆ ಈ ರೀತಿ ಅವರ ಸಿನಿಮಾದಲ್ಲಿ ನಟಿಸಬೇಕು ಅನ್ನುವಂತಹ ಆಫರ್ ಹೋದಂತ ಸಂದರ್ಭದಲ್ಲಿ ನಟಿ ನಿವೇದಿತಾ ಜೈನ್ ರವರ ಕುಟುಂಬಕ್ಕೆ ಅವರು ಅಥವಾ ಕುಟುಂಬಕ್ಕಾಗಿರ್ಲಿ ಸ್ವತಃ ನಿವೇದಿತಾರವ್ರಿಗಾಗಿರ್ಬೋದು ಸಿನಿಮಾದಲ್ಲಿ ನಟಿಸಬೇಕು ಅನ್ನುವಂತಹ ಯಾವುದೇ ರೀತಿಯ ಆಸಕ್ತಿ ಇರೋದಿಲ್ಲ. ಆದ್ರೆ ಅಣ್ಣವರ ಮನೆ ಸಿನಿಮಾ ಅಪ್ಪಾಜಿರವರ ಜೊತೆ ಮುಂದೆ ನಟಿಸುವ ಅವಕಾಶ ಸಿಗಬಹುದು ಅನ್ನುವಂತಹ ಆಸೆಯಿಂದ ಅವರು ಸಿನಿಮಾ ಕ್ಷೇತ್ರಕ್ಕೆ ಬರೋದಕ್ಕೆ ಒಪ್ಕೊಳ್ತಾರೆ. ನಂತರ ಅವರಿಗೆ ಸಿನಿಮಾ ಸಿಕ್ಕಿದ್ದೆ ಶಿವರಂಜಿನಿ ಸಿನಿಮಾ. ರಾಘಣ್ಣನವರೊಂದಿಗೆ, ರಾಘವೇಂದ್ರ ರಾಜ್ಕುಮಾರ್ ಅವರೊಂದಿಗೆ ಅವರ ಚೊಚ್ಚಲ ಸಿನಿಮಾ ಶಿವರಂಜನಿ ತೆರೆ ಕಾಣುತ್ತೆ. ಇದಾದ ನಂತರ ಮತ್ತೆ ಶಿವರಾಜ್ ಕುಮಾರ್ ಅವರೊಟ್ಟಿಗೆ ಇವರ ಶಿವಸೈನ್ಯ ಸಿನಿಮಾವು ಕೂಡ ಬರುತ್ತೆ. ಇದಾದ ನಂತರ ನಟಿಗೆ ಹಲವು ಸಿನಿಮಾಗಳ ಅವಕಾಶಗಳು ಸಿಗುತ್ತೆ. ಸುಮಾರು 12 ಸಿನಿಮಾಗಳಲ್ಲಿ ನಟಿ ನಟಿಸ್ತಾರೆ. ಅಷ್ಟರಲ್ಲಿ ಬಾಲಿವುಡ್ಗಳಿಂದಲೂ ಕೂಡ, ಅಂದ್ರೆ ಬಾಲಿವುಡ್ ಸಿನಿಮಾ ಇಂಡಸ್ಟ್ರಿಯಿಂದಲೂ ಕೂಡ ಇವರಿಗೆ ಅವಕಾಶ ಬರೋದಕ್ಕೆ ಶುರುವಾಗುತ್ತೆ. ಆದ್ರೆ ಇನ್ನೂ ಕೂಡ ಅವರು ಆ ಕಡೆ ಮುಖ ಮಾಡಿರಲ್ಲ. ನಿವೇದಿತಾರವರು ಇದ್ದಿದ್ರೆ ಈಗ ಅವರು ಬಾಲಿವುಡ್ ಸಿನಿಮಾಗಳಲ್ಲೂ ಕೂಡ ನಟಿಸಿ ಒಳ್ಳೆ ಹೆಸರನ್ನು ಮಾಡ್ತಾ ಇದ್ರು. ಆದ್ರೆ ಅದಕ್ಕೆ ವಿಧಿ ಅವಕಾಶ ಮಾಡಿಕೊಡ್ಲಿಲ್ಲ. ಅಷ್ಟರಲ್ಲಿ ಅವರು ಎಲ್ಲರನ್ನ ಬಿಟ್ಟು ಇಹಲೋಕವನ್ನ ತ್ಯಜಿಸಿಬಿಟ್ಟಿದ್ರು. ಸ್ನೇಹಿತರೆ, ನಿವೇದಿತಾ ಜೈನ್ ಅತ್ಯಂತ ಚಿಕ್ಕ ವಯಸ್ಸಿನಲ್ಲೇ ಚಿತ್ರಕ್ಕೆ ಬಂದವರು. ಹಾಗೆ ಇವರು 19ನೇ ವಯಸ್ಸಿಗೆ ಇಡೀ ಭೂಮಿಯನ್ನ ಬಿಟ್ಟು ಹೋಗ್ಬೇಕಾಗಿ ಬರುತ್ತೆ. ಅದು ಕೂಡ ಅವರು ಇಷ್ಟಪಟ್ಟು ಹೋದಂತಹ ಮಾಡೆಲಿಂಗ್ ಕ್ಷೇತ್ರದಲ್ಲಿ ಹೆಸರನ್ನ ಮಾಡಬೇಕು, ಅಪಾರವಾದಂತಹ ಜನಮನ್ನಣೆಯನ್ನ ಪಡಿಬೇಕು ಅಂತ ಹೇಳಿ ಪ್ರಾಕ್ಟೀಸ್ ಮಾಡಿದಂಥ ಸಂದರ್ಭದಲ್ಲಿ ಕಾಲು ಜಾರಿ ತಮ್ಮ 2 ಅಂತಸ್ತು ಮನೆ ಏನಿತ್ತು ಅದರ ಮೇಲಿಂದ ಬಿದ್ದು ಅವರು ಕೋಮಾಗೆ ಹೋಗ್ತಾರೆ. ಆದರೆ ಈ ವಿಚಾರವಾಗಿ ನಾವು ಅಂದಿನ ಕಾಲಕ್ಕೆ ಅಂದ್ರೆ 1997ರಲ್ಲಿ ಪ್ರಕಟಗೊಂಡಂತಹ ಯಾವುದೇ ಒಂದು ನ್ಯೂಸ್ ಪೇಪರ್ ಆಗಿರ್ಬೋದು ಅಥವಾ ಆ ಸಂದರ್ಭದಲ್ಲಿ ಬಂದಂತಹ ವಾರ್ತೆ ಆಗಿರ್ಬೋದು, ಎಲ್ಲದರಲ್ಲೂ ಕೂಡ ನಿವೇದಿತಾರವರು ಕೊಲೆಯಾಗಿದ್ದಾರೆ, ನಿವೇದಿತಾರವರ ಸಾವಿನ ಹಿಂದೆ ಅಂದಿನ ಕಾಲದಲ್ಲಿ ಇದ್ದಂತ ಅಂದ್ರೆ 1997ರಲ್ಲಿ ಇದ್ದಂತಹ ರಾಜಕೀಯ ಪಕ್ಷವೊಂದು ಇದಕ್ಕೆ ಕಾರಣ, ರಾಜಕೀಯ ನಾಯಕ ಒಬ್ರು ಇದಕ್ಕೆ ಕಾರಣ, ನಟರೊಬ್ರು ಕಾರಣ ಅಂತ ಹೇಳಿ ಬಹಳಷ್ಟು ಊಹಾಪೋಹಗಳನ್ನ ಎಣೆದಿದ್ರು. ಅದರಲ್ಲೂ ಕೂಡ ನಾವು ರವಿ ಬೆಳಗೆರೆರವರ ಕ್ರೈಮ್ ಡೈರಿಯನ್ನ ನೋಡಿದ್ದೆ ಆದ್ರೆ ಅವರು ಯಾವ ರೀತಿ ಅದನ್ನ ಬಣ್ಣಿಸಿದ್ರು, ಈಗಲೂ ಅದು ನಿಜ ಎಂಬುವಂತೆ ನಾವು ನಂಬ್ಕೊಂಡ್ಬಿಟ್ಟಿದ್ವಿ. ಆದ್ರೆ ಅವೆಲ್ಲವೂ ಕೂಡ ಸುಳ್ಳು ಅನ್ನೋದನ್ನ ಇದೀಗ ಸ್ವತಃ ಅವರ ತಾಯಿಯೇ ತೆರೆ ಮುಂದೆ ಬಂದು ವಿಚಾರವನ್ನ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಸ್ನೇಹಿತರೆ, ಹಾಗಾದ್ರೆ ಅವತ್ತು ಏನಾಯ್ತು? ಸ್ವಂತ ಬೆಂಗಳೂರಿನ ಅವರ ಸ್ವಗೃಹದಲ್ಲೇ ಅವರು ಆಕ್ಸಿಡೆಂಟಲ್ಲಿ ಅಂದ್ರೆ ಆಯ ತಪ್ಪಿ ಮಹಡಿ ಮೇಲಿಂದ ಬಿದ್ದು ಸಾವನ್ನಪ್ಪಿರುವ ವಿಚಾರವಾಗಿ ಅವರ ತಾಯಿ ಹೇಳ್ಕೊಳ್ತಾರೆ.
ತಮ್ಮ ಮಗಳು ತುಂಬಾ ಒಳ್ಳೆಯ ವ್ಯಕ್ತಿತ್ವ ಉಳ್ಳವಳು, ಚಿನ್ನದಂತಹ ಮಗಳು ಅಂತ ಹೇಳಿ ಅವರು ಹೇಳ್ತಾರೆ. ಓಕೆ, ಅದ್ರಲ್ಲಿ ಅವ್ರು ಏನ್ ಹೇಳ್ತಾರೆ ಅಂದ್ರೆ ಕಣ್ಣೀರಾಗ್ತಾರೆ, ಅವರ ಖುದ್ದು ತಾಯಿ ಕಣ್ಣೀರಾಗ್ತಾರೆ. ತನ್ನ ಮಗಳ ಮೇಲೆ ಬಹಳಷ್ಟು ಕೆಟ್ಟ ಬರಹಗಳನ್ನ ಬರೆದ್ರು, ದುಡ್ಡಿಗಾಗಿ ಅವರು ಹಿಂಸೆ ಕೊಟ್ರು ನಮ್ಗೆ, ಸದಾ ನಮ್ಗೆ ಅವರು ತೀರ್ ಹೋಗಿ 2-3 ವರ್ಷಗಳಾದ್ರೂ ಕೂಡ ಪೇಪರ್ಗಳಲ್ಲಿ ಆಕೆಗೆ ಸಂಬಂಧಪಟ್ಟಂತೆ, ಆಕೆಯ ಸಾವಿಗೆ ಸಂಬಂಧಪಟ್ಟಂತೆಯೇ ನೆಗೆಟಿವ್ ಆರ್ಟಿಕಲ್ ಅನ್ನ ಬರೀತಾ ಇದ್ರು ಅಂತ ಹೇಳಿ ಬಹಳ ನೊಂದುಕೊಂಡು ಮಾತನಾಡ್ತಾರೆ ಆ ಒಂದು ಸಂದರ್ಶನದ ವೇಳೆ. ಹಾಗೆ ಆಕೆ ಯಾವ ರೀತಿ ಸತ್ರು ಅನ್ನೋದನ್ನು ಕೂಡ ಅವ್ರು ಹೇಳ್ತಾರೆ. ಆ ಸಂದರ್ಭದಲ್ಲಿ ತಾಜ್ ಹೋಟೆಲ್, ಮುಂಬೈನಲ್ಲಿ ಏನಿದೆ ತಾಜ್ ಹೋಟೆಲ್, ಅವರು ಒಂದು ಆಯೋಜನೆಯನ್ನ, ಒಂದು ಪ್ರೋಗ್ರಾಮ್ ಅನ್ನು ಆರ್ಗನೈಸ್ ಮಾಡಿರ್ತಾರೆ. ಭಾರತದ ವಿವಿಧ ಮೂಲೆಗಳಿಂದ ಮಾಡೆಲ್ ಕ್ಷೇತ್ರದಲ್ಲಿ ತರಬೇತು ಪಡೆದಂತಹವರು ಹಾಗೂ ಮಾಡೆಲಿಂಗ್ ಕ್ಷೇತ್ರದ ಗಣ್ಯಾತಿ ಗಣ್ಯರು ಬರ್ತಾರೆ ಅಲ್ಲಿ. ಅವರು ಕಾಂಪಿಟೇಷನ್ ಅಲ್ಲಿ ಭಾಗವಹಿಸ್ತಾರೆ. ಯಾರು ಏನು ಹೆಚ್ಚು ಪ್ರದರ್ಶನಗೊಂಡು ಹೆಚ್ಚು ಪಬ್ಲಿಸಿಟಿನ ಪಡಿತಾರೆ ಅವರು ಮಿಸ್ ಇಂಡಿಯಾ ಆಗ್ತಾರೆ ಅಂತ ಹೇಳಿ ಅವರನ್ನ ಒಂದು ಆಡಿಷನ್ಸ್ಗೆ ಕರೆದಿರ್ತಾರೆ. ಅದರಲ್ಲಿ ಇವರು ಕೂಡ ಆಯ್ಕೆಯಾಗಿರ್ ನಟಿ ನಿವೇದಿತಾ ಜೈನ್ ರವರು. ಇದಾದ ನಂತರ ಆಕೆಗೆ ಮೊದಲನೇ ಒಂದು ಆಡಿಷನ್ ಅಲ್ಲಿ ಸೆಲೆಕ್ಟ್ ಆಗ್ತಾರೆ. ಹಾಗೆ ಅವರು ತಾಜ್ ಹೋಟೆಲ್ ನಲ್ಲಿ ಆ ಒಂದು ಪ್ರೋಗ್ರಾಮ್ ನೆರವೇರುವಂತಹ ದಿನವೂ ಕೂಡ ಸನ್ನಿಹಿತವಾಗುತ್ತೆ. ಅಂತ ಸಂದರ್ಭದಲ್ಲಿ ಇವರು ತಮ್ಮ ಸ್ವಗೃಹದಲ್ಲಿ ಟೆರೆಸ್ ಮೇಲೆ ಇವರು ಕಾಂಪಿಟೇಷನ್ಗಾಗಿ ತಯಾರಿಯನ್ನ ನಡೆಸ್ತಾ ಇರ್ತಾರೆ. ಕ್ಯಾಟ್ ವಾಕ್ ಅನ್ನ ಮಾಡ್ಬೇಕಾಗತ್ತೆ, ಸ್ಟೇಜ್ ವಾಕ್ ಅನ್ನ ಮಾಡ್ಬೇಕಾಗತ್ತೆ. ಆ ಸಂದರ್ಭದಲ್ಲಿ ಆಯ ತಪ್ಪಿ ಮೇಲಿನಿಂದ ಕೆಳಗೆ ಬೀಳ್ತಾರೆ. ಹಾಗೆ ಅಂದಿನ ಕಾಲಕ್ಕೆ ಆ ಒಂದು ಸಂದರ್ಭಕ್ಕೆ ಒಂದು ಕಾರು ಅಲ್ಲಿಂದ ಮೂವ್ ಆಗತ್ತೆ, ಅದು ಅಂದಿನ ಮುಖ್ಯಮಂತ್ರಿ JH Patel ರವರದು ಅಂತ ಹೇಳಿ ಅಂದಿನ ಮಾಧ್ಯಮ ಬಿತ್ತರಗೊಳಿಸಿತ್ತು. ಇದೀಗ ಅದೆಲ್ಲದಕ್ಕೂ ತೆರೆ ಎಳೆದಿರುವಂತಹ ತಾಯಿ ತನ್ನ ಮಗಳ ಹೆಸರಿಗೆ ಯಾವುದೇ ರೀತಿಯಾದಂತಹ ಮಸಿ ಬಳಿಬೇಡಿ, ಆಕೆ ಅಂತಹ ಒಳ್ಳೆಯ ಮಗು ಇದ್ಲು, ಯಾವುದೇ ರೀತಿಯಾದಂತಹ ಕೆಟ್ಟ ನಡತೆ ಆಕೆಗೆ ಇರ್ಲಿಲ್ಲ, ತಪ್ಪು ಬರಹಗಳನ್ನ ಬರಿಬೇಡಿ ಅಂತ ಹೇಳಿ ಬಹಳಷ್ಟು ಸಾರಿ ಅವರು ಸಾರಿ ಸಾರಿ ಹೇಳಿದ್ರು. ಹಾಗೆ ಯಾರ್ಯಾರ ಆರ್ಟಿಕಲ್ಗಳನ್ನೆಲ್ಲ ಬರೆದಿದ್ರು ಅವ್ರಿಗೆ ಖುದ್ದು ಕರೆ ಮಾಡಿ ಅವರನ್ನು ಕೂಡ ಈ ತರ ಬರಿಬಾರದು, ತಪ್ಪು ಅಂತನೂ ಕೂಡ ಹೇಳಿದ್ರಂತೆ. ಹಾಗೆ ಬರೆದಂತವರು ಕೂಡ ಕ್ಷಮೆ ಯಾಚಿಸಿದ್ರಂತೆ. ಇನ್ನೊಂದು ಮುಖ್ಯ ವಿಚಾರವನ್ನ ಅವರು ಅವರ ಒಂದು ಸಂದರ್ಶನದ ವೇಳೆ ಹೇಳ್ಕೊಡ್ತಾರೆ. ಕೊಲ್ಲೂರು ಮೂಕಾಂಬಿಕಾ ದೇವಿಯ ಸನ್ನಿಧಾನದಲ್ಲಿ ನಿವೇದಿತಾ ಜೈನ್ ರವರ ಕುಟುಂಬಕ್ಕೆ ಒಂದು ಮಾಹಿತಿ ಸಿಕ್ಕಿತ್ತಂತೆ. ನಿವೇದಿತಾರವರು ಸಿನಿಮಾದಲ್ಲಿ ನಟನೆ ಮಾಡ್ತಿದ್ದಂತಹ ಸಂದರ್ಭ, ಆ ಒಂದು ಸಿನಿಮಾ ಬಂದು ರಾಜ್ಕುಮಾರ್ ಅವರೊಟ್ಟಿಗೆ ಒಂದು ಸಿನಿಮಾವನ್ನ ಮಾಡ್ತಿರ್ತಾರೆ. ಆ ಸಿನಿಮಾ ಸೆಟ್ಟಿಂಗ್ ನ ಸಂದರ್ಭದಲ್ಲಿ ಅವ್ರು ಹೇಳ್ತಾರಂತೆ, ಒಬ್ರು ಜ್ಯೋತಿಷಿ ಹೇಳ್ತಾರೆ ಅವ್ರಿಗೆ, ನಿಮ್ಮ ಮಗಳು ಅಲ್ಪಾಯುಷಿ, ಕೇವಲ ಸ್ವಲ್ಪ ಸಮಯದಲ್ಲಿ ಆಕೆ ನಿಮ್ಮೆಲ್ಲರನ್ನ ಬಿಟ್ಟು ಹೋಗ್ತಾರೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ. ಹಾಗೆ ಇದರ ಖುದ್ದು ವಿಚಾರ ಆಕೆಗೂ ಕೂಡ ಗೊತ್ತಿತ್ತಂತೆ. ಆಕೆಯು ಕೂಡ ತನ್ನ ಸ್ನೇಹಿತರೊಂದಿಗೆ ಆಕೆ ಹಾಗೂ ತಮ್ಮ ಹಿತೈಷಿಗಳೊಂದಿಗೆ ಇದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ರಂತೆ. ಎಲ್ಲರೂ ಕೂಡ ಆಕೆಗೆ ಧೈರ್ಯ ತುಂಬುವಂತಹ, ಹಾಗೆ ಆ ರೀತಿ ಏನು ಆಗದೇ ಇರೋ ರೀತಿ ನೋಡ್ಕೊಳ್ತೀವಿ ಅನ್ನೋ ಒಂದು ಭರವಸೆಯನ್ನ ಕೊಟ್ಟಿದ್ರು. ಆದ್ರೆ ಜ್ಯೋತಿಷಿ ಹೇಳಿದ ಪ್ರಕಾರ ನಿವೇದಿತಾ ಜೈನ್ ಅಲ್ಪಾಯುಷಿ ಅಂತ ಹೇಳಿದ್ರಂತೆ. ಹಾಗೆ ಅವರು ಬಿದ್ದಂತ ಸಂದರ್ಭದಲ್ಲಿ, ಮಹಡಿಯಿಂದ ಬಿದ್ದು ಕೋಮಾಗೆ ಹೋದಂತ ಸಂದರ್ಭದಲ್ಲೂ ಕೂಡ ಮನೆಯಲ್ಲಿ ಮೃತ್ಯುಂಜಯ ಹೋಮವನ್ನ ಮಾಡಿಸಿದ್ರು RR ನಗರದ ಮನೆಯಲ್ಲಿ. ಇದ್ಯಾವುದು ಕೂಡ ಫಲಕಾರಿಯಾಗದೆ 1998 ಜೂನ್ 10ರಂದು ನೋಡಿ, ಇಲ್ಲೂ ಕೂಡ ವಿಧಿ ಇವರೊಟ್ಟಿಗೆ ವಿಪರ್ಯಾಸ ಅಂತ ಅನ್ನುವಂತೆ ಆಟ ಆಡಿದೆ. ಆಕೆ ಹುಟ್ಟಿದ್ದು ಜೂನ್ 9ರಂದು, ಹಾಗೆ ಆಕೆ ಮರಣ ಹೊಂದಿದ್ದು ಜೂನ್ 10ರಂದು. ಒಂದೇ ದಿನದಲ್ಲಿ ಹುಟ್ಟುಹಬ್ಬವನ್ನ ಆಚರಿಸ್ಕೊಳ್ಬೇಕಾಗಿದ್ರು. 19ನೇ ವರ್ಷ ಮುಗಿದು 20ರ ವಸಂತಕ್ಕೆ ಕಾಲಿಡುವಂತಹ ಆ ಸಂದರ್ಭದಲ್ಲೇ ಆಕೆ ದೈವಾಧೀನರಾಗ್ತಾರೆ. ಅವರ ತಂದೆ ತಾಯಿಗಳಿಗೆ ಇದು ನುಂಗಲಾರದ ತುತ್ತು. ತಮ್ಮ ಮಗಳು ಬಾಳಿ ಬೆಳಗಬೇಕಾದವಳು, ಸಿನಿಮಾ ರಂಗದಲ್ಲಿ ಅತ್ಯಂತ ದೊಡ್ಡ ಮಟ್ಟಕ್ಕೆ ಬೆಳಿಬೇಕಾದಂಥವ್ರು, ಆದ್ರೆ ಎಲ್ಲವನ್ನು ಬಿಟ್ಟು, ಎಲ್ಲರನ್ನು ಬಿಟ್ಟು ಇಷ್ಟು ಬೇಗ ಈ ಪರಿಯಾದಂತಹ ಸಾವು ಆಕೆಗೆ ಒದಗಿ ಬರುತ್ತೆ ಅನ್ನೋದನ್ನ ಅವರು ಕನಸು ಮನಸ್ಸಿನಲ್ಲೂ ಕೂಡ ಊಹಿಸಿರೋದಿಲ್ಲ. ಸ್ಪಷ್ಟವಾಗಿ ಹೇಳ್ತಾರೆ, ತನ್ನ ಮಗಳದ್ದು ಆಕಸ್ಮಿಕವಾದ ಸಾವಾಗಿರುತ್ತೆ. ಇದರ ಬಗ್ಗೆ CID, CCB ತನಿಖೆಯೂ ಕೂಡ ಆಗಿದೆ. ಬೊಂಬೆಗಳನ್ನ ಮೇಲಿಂದ ಎಸೆದು ಅವರು ರಿಸರ್ಚ್ ಅನ್ನು ಕೂಡ ಮಾಡಿರ್ತಾರೆ. ಸೂಸೈಡ್ ಮಾಡ್ಕೊಳ್ಳೋರು ಯಾವ ರೀತಿ ಬೀಳ್ತಾರೆ, ಸ್ವಲ್ಪ ದೂರದಲ್ಲಿ ಬೀಳುತ್ತೆ ಅವರ ದೇಹ, ಆದ್ರೆ ಇದು ಆಕಸ್ಮಿಕವಾಗಿ ಬಿದ್ದು ಸಾವಿಗೀಡಾಗಿರುವಂತಹದ್ದು ಅನ್ನೋದನ್ನ ಅವರು ಡೆತ್ ರಿಪೋರ್ಟ್ ನಲ್ಲೂ ಕೂಡ ಕನ್ಫರ್ಮ್ ಮಾಡಿದ್ದಾರೆ ಅನ್ನೋದನ್ನು ಕೂಡ ಅವರು ತೋರಿಸ್ಕೊಡ್ತಾರೆ. ಇಷ್ಟೆಲ್ಲ ಮಾಹಿತಿ ಇದ್ರೂ ಕೂಡ ಮತ್ತೆ ಇದೇ ವಿಡಿಯೋಗೆ ಬಹಳಷ್ಟು ಜನ ಇದು ಸುಳ್ಳು, ಇದು ಇಲ್ಲ ಅಂತ ಹೇಳಿ ಮೆಸೇಜ್ ಅನ್ನ ಮಾಡ್ತಾರೆ. ಅಂಥವರಿಗೆ ನಾವು ಏನು ಕೂಡ ಹೇಳೋದಕ್ಕೆ ಆಗೋದಿಲ್ಲ. ನಮಗೆ ಗೊತ್ತಿರೋ ಮಾಹಿತಿ, ಸ್ವತಃ ಅವರ ತಾಯಿಯೇ ಹೇಳಿದಂತಹ ಮಾಹಿತಿಯನ್ನ ನಾವಿಲ್ಲಿ ಹೇಳಿದ್ದೇವೆ. ಹಾಗೆ ನಿವೇದಿತಾ ಜೈನ್ರವರ ಸಾವಿಗೆ ಶಾಂತಿ ಸಿಗ್ಲಿ. 28 ವರ್ಷಗಳು ಕಳೆದಿದೆ. ಹಾಗೆ ಯಾರೇ ಆಗ್ಲಿ ತಮ್ಮ ಅಭಿನಯ ಚಾತುರ್ಯವನ್ನ ತೋರಿಸಿ ಇಷ್ಟು ಕಡಿಮೆ ಅವಧಿಯಲ್ಲಿ ಸಿನಿಮಾ ರಂಗವನ್ನ ಬಿಟ್ಟು ಹೋಗೋದು ನೋವಿನ ಸಂಗತಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.